ಅಪ್ರಾಪ್ತ ಬಾಲಕಿಯ ಮೇಲೆ ಅತ್ಯಾಚಾರ, ಶಿಕ್ಷಕನಿಗೆ ನೂರ ಹನ್ನೊಂದು ವರ್ಷ ಜೈಲು ಶಿಕ್ಷೆಯನ್ನ ವಿಧಿಸಿದ ಕೋರ್ಟ್. ಐದು ವರ್ಷಗಳ ಹಿಂದೆ ಪ್ಲಸ್ ಒನ್ ವಿದ್ಯಾರ್ಥಿಯ ಮೇಲೆ ಅತ್ಯಾಚಾರ ಎಸಗಿದ ಟ್ಯೂಷನ್ ಶಿಕ್ಷಕನಿಗೆ ಇಲ್ಲಿನ ವಿಶೇಷ ತ್ವರಿತ ನ್ಯಾಯಾಲಯ ಮಂಗಳವಾರ ನೂರ ಹನ್ನೊಂದು ವರ್ಷಗಳ ಕಠಿಣ ಜೈಲು ಶಿಕ್ಷೆ ಮತ್ತು ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿ ದಂಡವನ್ನ ವಿಧಿಸಿದೆ. ದಂಡ ಪಾವತಿಸದೇ ಇದ್ರೆ ಅಪರಾಧಿ ಮನೋಜ್ ಹೆಚ್ಚುವರಿ ವರ್ಷ ಜೈಲು ಶಿಕ್ಷೆಯನ್ನ ಎದುರಿಸಬೇಕಾಗುತ್ತೆ. ಅಪ್ರಾಪ್ತ ಬಾಲಕಿಯನ್ನ ಪತಿ ನಿಂದಿಸಿದ್ದಾನೆ ಎಂದು ತಿಳಿದ ಮನೋಜ್ ಪತ್ನಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾನೆ. ಮಗುವಿನ ಪೋಷಕರಾಗಬೇಕಾದ ಮನೋಜ್ ಯಾವುದೇ ಕರುಣೆ ಇಲ್ಲದೆ ಅಪರಾಧವನ್ನ ಮಾಡಿದ್ದಾನೆ ಎಂದು ನ್ಯಾಯಾಧೀಶೆ ಆರ್ ರೇಖಾ ತೀರ್ಪಿನಲ್ಲಿ ಹೇಳಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರ ಜುಲೈ ಎರಡರಂದು ಈ ಘಟನೆ ನಡೆದಿತ್ತು. ಪ್ರಾಸಿಕ್ಯೂಷನ್ ಪ್ರಕಾರ ಆರೋಪಿ ಸರ್ಕಾರಿ ಉದ್ಯೋಗಿಯಾಗಿದ್ದು ತನ್ನ ನಿವಾಸದಲ್ಲಿ ಟ್ಯೂಷನ್ ತರಗತಿಗಳನ್ನ ನಡೆಸ್ತಾ ಇದ್ದ. ಅವನು ಮಗುವನ್ನ ವಿಶೇಷ ತರಗತಿಗೆ ಕರೆಸಿದ, ಹಾಗೆ ನಂತರ ಅವಳನ್ನ ನಿಂದಿಸಿದ. ತನ್ನ ಮೊಬೈಲ್ ಫೋನ್ನಲ್ಲಿ ನಿಂದನೆಯ ವಿಡಿಯೋಗಳನ್ನ ಕೂಡ ತೆಗೆದುಕೊಂಡ. ಘಟನೆಯ ನಂತರ ಮಗು ಭಯಭೀತರಾಯಿತು. ಹಾಗೆ ಟ್ಯೂಷನ್ ತರಗತಿಗಳಿಗೆ ಹಾಜರಾಗುವುದನ್ನ ಅದು ನಿಲ್ಲಿಸಿತು. ನಂತರ ಆರೋಪಿಗಳು ಘಟನೆಯ ಫೋಟೋಗಳನ್ನ ಪ್ರಸಾರ ಮಾಡಿದ್ರು. ಘಟನೆಯ ಬಗ್ಗೆ ತಿಳಿದ ಮಗುವಿನ ಕುಟುಂಬದವರು ಕೋಟೆ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಆರೋಪಿಯ ಬಂಧನದ ನಂತರ ಅವನ ಫೋನನ್ನ ವಶಪಡಿಸಿಕೊಳ್ಳಲಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.